ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ವ್ಯಕ್ತಿಯ ಗೋಳು ಕೇಳುವವರು ಯಾರು? ಇದು ನೋಡ್ರಿ, ವಾರ್ತೆ ವಿವರ ಹೆಂಗಿದೆ ಅಂತಂದ್ರೆ, ಬಸವ ಕಲ್ಯಾಣ ನಗರದಲ್ಲಿ ಇಂದು ಶ್ರೀ ಮಣಿಕಂಠ ಮಣಿಕ್ಯ ತಂದೆ ಮಾಪಣ್ಣ ಸಿಂಗಿಗೆ ಮರ್ ಅಂದ್ರೆ GPS number 11 ಮತ್ತು 697 ಜಾಗದಲ್ಲಿ ಇವರು ಮನೆ ಕಟ್ಟಿಸುವಾಗ ಸತ್ಯಾಶ್ರಯ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರಪ್ಪ ತಂದೆ ವೆಂಕಪ್ಪ ಪೂಜೇರಿ ಇವರು ಸಂಖ್ಯೆ ಸದಸ್ಯರಾದ ಶ್ರೀ ವಿಜಯಕುಮಾರ್ ತಂದೆ ಮಣಿಕಂಠ ರೆಡ್ಡಿ ಚಿಕ್ಕ ಇವರ ಬಂದು ಇವರ ಕೆಲಸಕ್ಕೆ ಅಡೆತಡೆ ಮಾಡಿ ರೊಕ್ಕ ಕೇಳುವುದರ ಮೂಲಕ ಮಾಡಿ ಅಲ್ಲಿಂದ ದಿನಾಂಕ 30/10/2020 ಗಂಟೆಗೆ ಸುಮಾರಿಗೆ ಸಮಸ್ಯೆ ಮೀಟಿಂಗ್ ಸೇರಿಸಲಾಯಿತು. ಅಂದ್ರೆ ಸಮುದಾಯದ ಮೀಟಿಂಗ್ ಸೇರಿಸಿದರಲ್ಲಿ ಸೇರಿಸಿ ಮಾತನಾಡಿದರೆ, ಏನ್ ಮಾತನಾಡಿದರೆ ಕೇಳೋಣ ಬನ್ರಿ. ಇವರಿಗೆ ಹಾಗೂ ಇವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವರಿಗೂ ಕೂಡ ಸಮಾಜದ ಮುಖಂಡರು ಸೇರಿಕೊಂಡು DSS ಅಧ್ಯಕ್ಷರು ಸೇರಿಕೊಂಡು ನಾಗಣ್ಣ ಗಂಗ ಅಂತೇಳಿ ಅವರು ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಪ್ರಭುರೆಡ್ಡಿ, ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಶಿವರಾಜ್ ಸಿಂಗ್ ಯಾವ ರೀತಿ ಈ ಬಡಪಾಯಿಗೆ ನ್ಯಾಯ ದೊರಕಿಸಿಡುವುದರಲ್ಲಿ ವಿಫಲವಾಗಿದ್ದಾರೆ ಅಂತಂದ್ರೆ, ಯಾಕಂದ್ರೆ ಅವರು ಒಬ್ಬರೇ ನ್ಯಾಯಯುತವಾಗಿ ಇದು ಮಾಡಿಲ್ಲ, ಎಲ್ಲರ ಮುಂದೆ ತಾವುಗಳು ಚರ್ಚಿಸಿ ನನ್ನಿಂದ ಮೂಲ ದಾಖಲೆಗಳನ್ನು ಪಡೆದು ಹಾಗೂ ಅರ್ಜಿ ಪಡೆದ ಸಂಸ್ಥೆ ಅಳತೆ ಮಾಡುತ್ತೇವೆ ಎಂದು ಹೇಳಿ ನಮಗೆ ತಡೆ ಹಾಕಿರಬೇಕೆಂದು ಈಗಾಗಲೇ ತಮಗೆ ಹೇಳಿದ ಹಾಗೆ ತಮ್ಮಲ್ಲಿ ಬೇಡಿಕೊಳ್ಳೋದೇನೆಂದರೆ, ನಾನು ಶ್ರೀ ಮಣಿಕ ತಂದೆ ಸಿಂಗೆ, ರಾಜೇಶ್ವರಿ ತಾಲೂಕು, ಬಸವ ಕಲ್ಯಾಣ ಜಿಲ್ಲೆ, ಬೀದರ್, ಸದರಿ ಗ್ರಾಮ ಸತ್ಯಾಶ್ರಯ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗುರು ರಾಜ ಮೇಲೆಗೆ ಹಾಗೂ ಡಿ.ಎಸ್.ಎಸ್ ಅಧ್ಯಕ್ಷ ಶ್ರೀ ನಾಗಣ್ಣ ಗಾಗ್ರೆ ನನಗೆ 2022ರಂದು ಸಂಸ್ಥೆ ಮೀಟಿಂಗ್ ಹಾಲಿನಲ್ಲಿ ಮಧ್ಯಾಹ್ನ 3 ಗಂಟೆಗೆ ಸುಮಾರಿಗೆ ಹನ್ವಾಹನ್ ಹಾಲ್ ಮೀಟಿಂಗ್ನಲ್ಲಿ ನೀಡಿರುವ ಸದರಿಯ ಸಮಸ್ಯೆಗೆ ಎಲ್ಲರೂ ಹಾಜರಾಗಿದ್ದೆವು. ಚರ್ಚೆ ಜಾಗದ ಬಗ್ಗೆ ಮಾಡಲಾಯಿತು ಮತ್ತು ನನ್ನ ಮನೆ ಹಾಗೆ GPS ಮಾಡಿದರು. 11.697 ಎಲ್ಲ ಮೂಲ ದಾಖಲೆಗಳನ್ನು ಹಾಗೂ ಅರ್ಜಿ ಪಡೆದು ನನ್ನ ಸಂಸ್ಥೆ ಜಾಗ ಅಳತೆ ಮಾಡುತ್ತೇವೆ, ನನಗೆ 10 ದಿನಗಳ ಸಮಯ ಕೊಡಿ ಎಂದು ಕೇಳಿದಾಗ ನಾನು ರಾಜಿ ಸಂಧಾನ ಮೂಲಕ ಒಪ್ಪಿದ್ದೇನೆ. ಆದರೆ ನನಗೆ ಅರ್ಜಿ ಮೂಲಕ ದಾಖಲೆಗಳು ಕೊಟ್ಟಾಗ ಸಂಸ್ಥೆ ಅಧ್ಯಕ್ಷ ನನಗೆ ಹಿಂಬರಹ ಸಹಿ ನೀಡಿದ್ದಾರೆ. ಇದಕ್ಕೆ ಕವಡಿ ಕಿಮ್ಮತ್ತು ಇಲ್ಲದಂತೆ ಕಾಣುತ್ತಿದೆ. ಇನ್ನು 10 ದಿನಗಳ ಟೈಮ್ ಕೊಡುತ್ತೇನೆ. ನೀವು ಆಗ ಹೇಳಿದಾಗ ಹಾಗೆ ನಾನು ಕೇಳುತ್ತೇನೆ. ನನ್ನ ಹತ್ತಿರ ಅಳತೆ ಮಾಡಿದ ಸರ್ಕಾರಿ ಸರ್ವೆ ಮುಖಾಂತರ ಇದ್ದ ಪ್ರತಿ ನೀಡಬೇಕು. ಇಲ್ಲದಿದ್ದಾಗ ನಾವು ನಿಮಗೆ ಮಾನ್ಯತೆ ನೀಡುವುದರಲ್ಲಿ ನಮ್ಮ ಜಾಗದಲ್ಲಿ ನಾವು ಮನೆ ಕಟ್ಟಿಕೊಳ್ಳುತ್ತೇವೆ. ಒಂದು ವೇಳೆ ತಾವು ನನಗೆ ಕಿರುಕುಳ ನೀಡಿ ಕೆಲಸ ರೊಕ್ಕ ತಗೊಂಡು ಮಾಡಿದಾಗ ನಾನು ತಮ್ಮ ತಮ್ಮ ಸಂಸ್ಥೆಯ ಹೆಸರಿಗಿಟ್ಟು BP number 11.930 ಅಧ್ಯಕ್ಷ ಕಾರ್ಯದರ್ಶಿ ಸಂಸ್ಥೆ ಶಿಕ್ಷಣ ಸಂಸ್ಥೆ 591 ಸತ್ಯಾಶ್ರಯ ಶಿಕ್ಷಣ ಸಂಸ್ಥೆ ರಂಗ BB number 71.512 ಸಂಪ್ರಿಯ ಶಿಕ್ಷಣ ಸಂಸ್ಥೆ ಹೆಸರಿಟ್ಟು ಎಲ್ಲ ಫಲ ದಾಖಲೆಗಳೊಂದಿಗೆ ನಾನು ನಿಮ್ಮ ಆಡಳಿತಕ್ಕೆ ದೂರು ಸಲ್ಲಿಸಬೇಕಾಗುತ್ತದೆ. ಅಂತ ವಿಷಯ ಬರಬಾರದು. ದಯಾಳುಗಳಾದ ತಾವುಗಳು ನನ್ನ ಕೆಲಸಕ್ಕೆ ಸಹಕರಿಸಬೇಕೆಂದು KJ news India ಮಾಧ್ಯಮದೊಂದಿಗೆ ತಮ್ಮಲ್ಲಿ ಅಳಲನ್ನು ಹಂಚಿಕೊಳ್ಳುತ್ತಿದ್ದೇನೆ. KJ news India ವಾಹಿನಿ, ಬಸವ ಕಲ್ಯಾಣ.
ನಾನು ರಾಜೇಶ್ವರ ಗ್ರಾಮ. ನಾನು ನೊಂದು ಬಸವ ಕಲ್ಯಾಣಕ್ಕೆ ಬಂದೀನಿ. ಸುದ್ದಿ ಮಾಡ್ಬೇಕಂತೇಸಿ ಇಲ್ಲಿ ಕೋರ್ಟ್ ಆವರಣದಾಗ ಬಂದು ಸುದ್ದಿ ವಾಹಿನಿದವ್ರಿಗೆ ಕರೆಸಿ ನನಗೆ ಕುಂದು ಕೊರತೆ, ನನ್ನ ಕಷ್ಟ ಹೇಳ್ಕೊಂಬ ಕಡೆಯಿಂದ ನಾ ಕರ್ಸೀನಿ. ಅದಕ್ಕೆ ನಾ ಏನದಪ್ಪ ಅಂತಂತಂದ್ರೆ ದಿನಾಂಕ 30/10/2022 ರಂದು ನನ್ನ ಜಾಗ ಸತ್ಯಾಶ್ರಯ ಜೂನಿಯರ್ ಕಾಲೇಜ್ ರಾಜೇಶ್ವರ್ ದಕ್ಷಿಣ ಕೆಳಭಾಗದಲ್ಲಿ ನನ್ನ ಪ್ಲಾಟ್ ಅದ. ನನ್ನ ಪ್ಲಾಟ್ ಸ್ವಚ್ಛ ಮಾಡುವಾಗ, ಮನೆ ಕಟ್ಟುವಾಗ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ರಾಮಚಂದ್ರಪ್ಪ ಯಂಕಪ್ಪ ಪೂಜಾರಿ ಅವ್ರ ಜೊತೆಗೆ ಬಂದಿರತಕ್ಕಂಥ ವಿಜಯಕುಮಾರ್ ತಂದೆ ಮಾಣಿಕ್ ರೆಡ್ಡಿ ಚಿಲ್ಮೆ ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳಾದ ಪ್ರಭುರೆಡ್ಡಿ ತಿಪ್ಪಣ್ಣ ಬೆಲಂಕುಂಡೆ ಹಾಗೂ ಸದಸ್ಯರಾದ ಉಪಾಧ್ಯಕ್ಷರಾದ ಶ್ರೀ ಶಿವರಾಜ್ ತಂದೆ ಕರಬಸಪ್ಪ ಸೀಗಿ ಇವರೆಲ್ಲ ಒಳಗೊಂಡು ನನ್ನ ಕಾರ್ಯಕ್ಕೆ ತಡೆ ಒಟ್ಟಿದ್ರು. ನಾನು ಒಬ್ಬ ದಲಿತ ಕುಟುಂಬದಲ್ಲಿ, ಬಡ ಕುಟುಂಬ ಇದಾಗಿ ಕಷ್ಟದಲ್ಲಿ ನಿವಾರಣೆಯಾಗಿ ನನಗೆ 5 ಮಂದಿ ಮಕ್ಕಳಿದ್ದಾರೆ. ನನಗೆ ಅಷ್ಟೇ ಒಂದು ಪ್ಲಾಟ್ದಾಗ ನಾನು ಜೀವನ ಮಾಡ್ಕೋಬೇಕಂತ ನನ್ನ ಪ್ಲಾಟ್ ಊಟಕ್ಕೆ ಸಹಿತ ಅಂತ ಇದು ಇಲ್ಗತಿ ಅಂತ ಕಡು ಬಡವನಾಗಿದ್ದಾಗ ನಾವೊಂದು ಪರಿಶಿಷ್ಟ ಜಾತಿ SC ಹೊಲೆಯನಾಗಿದ್ದರು ಪ್ರಯುಕ್ತ ಅವ್ರು ಏನಪ್ಪ ಅಂದ್ರೆ ನನ್ನ ಕಿರ್ಕುಳ್ ಕೊಡ್ತಾರ, ತೊಂದರೆ ಕೊಟ್ಟು ನನ್ನ ಕೆಲ್ಸಕ್ಕೆ ರೋಕ್ ಮಾಡ್ಯಾರ. ಅವರು ನನಗೆ ಏನು ಕೇಳಿದ್ರು, ಸತ್ಯಾಶ್ರಯ ಶಿಕ್ಷಣ ಸಂಸ್ಥೆದಾಗ ಕರೆದ್ರು 3 ಗಂಟೆ ಸಮಯದಾಗ ನನಗೆ ಕರೆದ್ರು. ನಾನು ಹೋದ. ಮತ್ತು ಊರಿಂದ ಪ್ರಮುಖರಾದ DSS ಸಂಚಾಲಕರಾದ ಶ್ರೀ ನಾಗಣ್ಣ ತಂದೆ ಮಲ್ಲಪ್ಪ ಘಾಂಗ್ರೆ ಅವರಿಗೆ ಕರೆದ್ರು. ಅದು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಗುರುರಾಜ್ ತಂದೆ ಮಾಣಿಕರಾವ್ ಮೂಲ್ಗೇರ್ ಅವರಿಗೆ ಕರೆದ್ರು. ಆ ಅಧ್ಯಕ್ಷತೆಯಲ್ಲಿ ಅವರು ಮತ್ತು ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಚರ್ಚೆ ಮಾಡಿ 10 ದಿವಸ ಟೈಮ್ ಕೇಳಿದ್ರು ನನಗೆ. ಅಯ್ಯತನ ನೀವು ರೋಕ್ ಮಾಡ್ರಿ, ಅದ್ರ ಬಾದ್ ಮುಂದೆ 10 ದಿವಸ ಆಗಿಲ್ಲಪ್ಪ ಅಂದ್ರೆ ನೀವು ಕಟ್ಕೊಡ್ರಿ, 10 ದಿವಸದಾಗ ನಾವು ಅಳತಿ ಮಾಪನ ಮಾಡ್ಕೋತೇವೆ ಅಂತೇಳಿ ನನಗೆ ರೋಕ್ ಮಾಡಿದ್ರು. 10 ದಿವಸ ಕಳೆದು ಈಗೇನದಪ್ಪ ಅಂತಂತಾರೆ 2 ವರ್ಷ 10 ದಿವಸ ಆಗ್ಲತ್ತದ, ನನಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ. ನಾ ಮನನೊಂದು ಬಸವಕರಣಕ್ಕೆ ಬಂದು ಈ ಸುದ್ದಿ ವಾಹಿನಿ ಮಾಡ್ತೀನಿ, ನನ್ನ ಕಷ್ಟ ತಾವು ಸಹಕಾರ ಮಾಡ್ರಿ. ಯಾಕಪ್ಪ ಅಂತಂದ್ರೆ ನನ್ನ ಜಾಗದಾಗ ಅವ್ರಿಗೆ ನಾನು ನಿನ್ನ ಇದಕ್ಕೆ ಪೋಸ್ಟ್ ಮುಖಾಂತರ ಲೆಟರ್ ಹಾಕೀನಿ. ತಾವು ಏನದಪ್ಪ ಅಂತಂತಂದ್ರೆ 30/10/2022ರಂದು ನನಗೆ ರೋಕ್ ಮಾಡ್ರಿ. ಆ 2 ವರ್ಷ 10 ದಿವಸ ಆಯ್ತು, ನನಗೆ ಇನ್ನ ನೀವು ತಾವೇನದಪ್ಪ ಅಂತಂದ್ರೆ ಏನೂ ತಿಳಿಸಿಲ್ಲ. ಇನ್ನು ಮುಂದೆ ಅದ್ರ ತಾವೇನದಪ್ಪ ಅಂತಂತಂದ್ರೆ ಅಳತೆ ಮಾಪನ್ ಮಾಡಿಂದು ಮಾಡ್ಲಾರ್ದ ನನಗೆ ಹೆಂಗೆ ಗುರ್ತಾಗಬೇಕು? ತಾವು ಲಿಖಿತ್ ಕೊಟ್ರಿ ನನಗೆ, ನನ್ನಿಂದ ಲಿಖಿತದಾಗ ಬರ್ಸ್ಕೊಡ್ರಿ, ದಾಖಲಾತಿ ತಗೊಡ್ರಿ, ಎಲ್ಲ ತಗೊಡ್ಬಿ ನೀವು ಸುಮ್ಮನೆ ಕುಂತೀರಿ. ನೀವು ಮೇಲ್ಜಾತಿಯಾಗಿ ಅಲ್ಲಿರ್ತಕ್ಕಂಥ 10 ಎಕರೆ ತಮಗ ಸರ್ಕಾರ ಕೊಟ್ಟದ 10 ಎಕರೆದಾಗ 5 ಎಕರೆ ತಾವು ಮಾರೀರಿ. ಈಗ ಸರ್ಕಾರಿ ನೌಕರಾಗಿ ಬಿ ತಾವು ಏನದಪ್ಪ ಅಂದ್ರೆ ಮಾರೀರಿ. ಮಾರಿದ ಪ್ರತಿಗಳು ಎಲ್ಲ ನಾವು ಏನದಪ್ಪ ಅಂತಂದ್ರೆ ಮಾಧ್ಯಮದಾಗ ಕೊಟ್ಟಿನಿ.
ಅಲ್ಲಿ ವಿಜಯಕುಮಾರ್ ಸರ್ ಅಂತಂತಾರೆ, ಅವ್ರು ಅಲ್ಲೇ ಸಂಸ್ಥೆದಾಗ SD clerk ಆಗಿ ಕೆಲಸ ನಿರ್ವಹಿಸ್ಯಾರ. ಅವ್ರು ನಿವೃತ್ತಿ ಹೊಂದ್ ಅಲ್ಲೇ ಸದಸ್ಯರಾಗಿ ಮಾಡ್ತಾರ. ಅವ್ರು ಒಂದ್ ಪ್ಲಾಟ್ ಮಾಡಿ ಎರಡನೇ ಪ್ಲಾಟ್ ಮಾರ್ಲಕ್ಕ ತಯಾರು ಮಾಡ್ಯಾರ. ಒಂದ್ ಮಾರ್ಯಾರ, ಬಟನ್ ನಂಬರ್ ಕೊಟ್ಟು ಎರಡನೇ ಪ್ಲಾಟ್ ಮಾಡ್ಕೊಟ್ರ. ಪಂಚಾಯತ್ ಅಭಿವೃದ್ಧಿ ಸಹಿತ ಅದಕ್ಕೆ ಹೊಣೆಗಾರ ಐತಾರ. ಯಾಕಪ್ಪ ಅಂತಂತಂದ್ರ ನಾ ಮುಟೇಶನ್ ಮಾಡ್ರಂತ ನಮ್ಮ ತಮ್ಮನ ಹೆಸರು ನನ್ನ ಪ್ಲಾಟ್ ಅದ, ನನ್ನ ಹೆಸರು ಮುಟೇಶನ್ ಮಾಡ್ರಂತ ಮಾನ್ಯ ಸಚಿವರು ಜನಸ್ಪಂದನ ಕಾರ್ಯಕ್ರಮ ಬೀದರ್ದಲ್ಲಿ ಸಹಿತ ಜಿಲ್ಲಾಧಿಕಾರಿಗಳ ಸನ್ಮುಖದಲ್ಲಿ ಕೊಟ್ಟಿದ. ಇಲ್ಲಿವರೆಗೆ ಹಕ್ಕು ಬದಲಾವಣೆ ಮಾಡಿಕೊಟ್ಟಿಲ್ಲ PDO ಸಾಹೇಬರು. ಆದ್ರೆ ಅಂತ ಸರ್ಕಾರಿ ನೌಕರರ ನಿವೃತ್ತಿ ಹೊಂದ ನೌಕರದವರಿಗೆ ಏನದಪ್ಪ ಅಂತಂದ್ರೆ ಮುಟೇಶನ್ ಮಾಡ್ಕೊಟ್ರ, ಒಂದ್ ಮಾಡಿ ಎರಡನೇ ಪ್ಲಾಟ್ ಮಾಡ್ಕೊಟ್ರ. ಅಂಥವ್ರಿಗೆ ಮೇಲ್ಜಾತಿಯವ್ರಿಗೆ ಮಾಡ್ಕೊಳತ್ತಾರ. ಒಂದ್ ಕಡು ಬಡು ಪರಿಶಿಷ್ಟ ಜಾತಿ ಎಸ್ಸಿ ಹೊಲ್ಯಾನವನಿಗೆ ಮಾಡ್ಕೊಳತ್ತಿಲ್ಲ. ಯಾಕಂದ್ರೆ ಕೀಳು ಜಾತಿನಾಗ ಅಂತಂತ ನನಗೆ ಭಾವಿಸ್ಕೊಂಡು ನಂಗೆ ಮಾಡಿಲ್ಲ. ನನ್ನ ಹಿಂದೆ ಯಾರಿಲ್ಲ, ನಾನು ಒಬ್ಬನೇ. ನನಗೆ ಏನೇ ಆಗ್ಲಿ, ಎಲ್ಲೇ ಹೋಗ್ಲಿ, ಎಲ್ಲೇ ಬರಲಿ, ನಂಗೆ ನನ್ನ ಜೀವಕ್ಕೆ ಅವ್ರಲಿಂದ ಅಪಘಾತ ಅದ. ತಾವು ಸರ್ಕಾರ ನನಗೆ ಸಹಾಯ ಸಹಕಾರ ನೀಡಬೇಕು. ಏನೇ ನನಗೆ ಎಲ್ಲಿ ಏನೇ ಆಗ ಹೋಗೋ ಕಾರಣಕ್ಕೆ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರು ಒಳಗೊಂಡು ಇನ್ನಿತರ ಅವರು ಸಂಘಟಿಗರು ಎಲ್ಲ ಅವ್ರಲಿಂದ ನನಗೆ ಜೀವಕ್ಕೆ ಧೋಕಾದ. ಎಲ್ಲೇ ಹೋದಲ್ಲಿ ಬಂದಲ್ಲಿ ಯಾವುದೇ ಒಂದು ಆಕ್ಸಿಡೆಂಟ್ ಆದ್ರೂ ಬಿ ಅವರೇ ಹೊಣೆಗಾರರಾಗ್ತಾರ ಅಂತಂತ ನನ್ನೊಂದು ದುಃಖ ನಾ ಇವತ್ತು ಮಾಧ್ಯಮದಿಂದ ಹೇಳ್ಕೊಳತ್ತೀನಿ. ಯಾಕಪ್ಪ ಅಂತಂತಂದ್ರ ನೊಂದಿ ನನಗೇನದಪ್ಪ ಅಂತಂತಂದ್ರೆ ನಾ ಇವತ್ತು ಈ ಹಂತಕ್ಕೆ ಬಂದೀನಿ. ನನಗೆ ಮುಂದೆ ಏನದಪ್ಪ ಅಂತಂದ್ರೆ ಇಲ್ಲಿಂದ ಪರಿಹಾರ ಸಿಗ್ಲಿ, ನನಗೆ ಸರ್ಕಾರದ ಒಂದು ರಕ್ಷಣೆ ಬಿ ಸಿಗ್ಲಿ. ಆ ನನ್ನ ಜಾಗದಾಗ 2 ತಾರೀಕಿಗೆ ನಾ ಕಟ್ಕೋಬೇಕಂತ ನಿರ್ಧಾರ ಮಾಡೀನಿ. ಅವ್ರಿಗೆ ಲೆಟರ್ ಬಿ ಕೊಟ್ಟಿನಿ, ಸೂಚನೆ ಕೊಟ್ಟಿನಿ. ನಾ 2 ತಾರೀಕಿಗೆ ಕಟ್ಕೊಳತೀನಿ, ನಂಗೆ ರೋಕ್ ಮಾಡಬೇಡ್ರಿ. ನಂಗೆ ರೋಕ್ ಮಾಡ್ಬೇಕಾದ್ರೆ ಕೋರ್ಟ್ಲಿಂದ ಸ್ಟೇ ತೊಗೊಡ್ಬರ್ರಿ. ಆ ಕೋರ್ಟಿಗೆ ನಾ ತಲೆ ಬಾಗ್ತೀನಿ, ನೀವು ತಲೆ ಬಾಗ್ರಿ. ಯಾಕಪ್ಪ ಅಂತಂತಂದ್ರೆ ಸ್ಟೇ ತೊಗೊಡ್ಬರ್ರಿ. ಸ್ಟೇ ಯಾಕೆ ತರಲ್ ಹೋಗಿರಿ? ಸ್ಟೇ ಇನ್ನ ಬಿ ಕೆಲ ಪ್ಲಾಟ್ಗಳು ಮಾರವ. ಅದ್ರ ಕಡೆಯಿಂದ ಆ ಉದ್ದೇಶದಿಂದ ನೀವು ಸ್ಟೇ ತರಲ್ರಿ. ನಂಗೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿ, ಉಪಾಧ್ಯಕ್ಷರು, ಸದಸ್ಯರು ಒಂದು ಮಾತು ಕೇಳಿ ಗ್ರಾಮ ಪಂಚಾಯತಿಯಲ್ಲಿ PDO ಅವರು ನಮ್ದು ಹಕ್ಕು ಬದಲಾವಣೆ ಮಾಡಿಕೊಟ್ಟಿಲ್ಲ. ಸಚಿವರು ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಸಾಹೇಬರು ಸಹಿತ ಅದು ಹಕ್ಕು ಬದಲಾವಣೆ ಮಾಡಿಕೊಡುವಂತ ಬಸವ ಕಲ್ಯಾಣ EO ಸಾಹೇಬರಿಗೆ ಲೆಟರ್ ಕೊಟ್ಟರ, ಅದು ಸಹಿತ ಅದಕ್ಕೆ ಮಾನ್ಯತೆ ಮಾಡಿಲ್ಲ. ಅದಕ್ಕೆ ನಾ ಏನದಪ್ಪ ಅಂತಂತಂದ್ರೆ ತಮ್ಮ ಎದುರಿಗೆ ನಾ ಮಾಧ್ಯಮದವರಿಗೆ ಏನ್ ಹೇಳ್ಕೊಳತ್ತಿದ್ದೆ ಈ ಪತ್ರ ಮುಖಾಂತರ, ಅವ್ರ ಲೆಟರ್ ಮುಖಾಂತರ. ಇವತ್ತು ಏನದಪ್ಪ ಅಂತಂತಂದ್ರೆ 11/530 ಅಧ್ಯಕ್ಷರು, ಕಾರ್ಯದರ್ಶಿ ಶಿಕ್ಷಣ ಸಂಸ್ಥೆ, 11/531 ಸತ್ಯಾಶ್ರಯ ಶಿಕ್ಷಣ ಸಂಸ್ಥೆ, 11/532 ಸತ್ಯಾಶ್ರಯ ಶಿಕ್ಷಣ ಸಂಸ್ಥೆ ಅಂತ ಹಿಂಗೆಲ್ಲ ಸಂಸ್ಥೆ ಹೆಸರಿಟ್ಟು ಪ್ಲಾಟ್ ಹಾಕಿ ಮಾರ್ಯಾರ. ಇದು ಮಾರ್ಲಕ್ಕದ ನಂಗೆ ಕಡು ಬಡವನಿಗೆ ಅಲ್ಲಿ ಇರ್ಲಕ್ ನನಗೆ ಅವಕಾಶ ಇಲ್ಲ. ಇದು ಯಾವ್ದು ನ್ಯಾಯ ಅದ? ಅನ್ಯಾಯ ಏನಪ್ಪ ಅಂತಂತಂದ್ರೆ ನನಗದು ಸರಿಪಡಿಸಿ ನನಗೆ ಆ ಜಾಗದಾಗ ಇರ್ಲಕ್ಕ ಅವಕಾಶ ಮಾಡಿಕೊಡ್ರಿ ಅಂತ ನಮ್ಮ ಮಾಧ್ಯಮದಿಂದ ನನ್ನ ಕೈ ಮುಗಿದು ನಾ ಕೇಳ್ಕೊತೀನಿ. ಇದು ಏನದಪ್ಪ ಅಂತ ಅವ್ರ ಹಗರಣ ಇಲ್ಲಿ ಅದ. ನಾ ಏನ್ ಮುಚ್ಚಿಕ್ಕಿಲ್ಲ. ಇದಕ್ಕ ಪೇಪರ್ ಅದ, ಸಂಸ್ಥೆ ಹೆಸರು ಇಟ್ರ ಇಟ್ಟು ಮಾರ್ಯಾರ. ಎಲ್ಲ ಸರ್ಕಾರಿ ನೌಕರರು, ಸರ್ಕಾರಿ ಅಧಿಕಾರಿಗಳು, ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಆಡಳಿತ ಅಧಿಕಾರಿ, ಆಡಳಿತ ಮಂಡಳಿಯವರೆಲ್ಲ ಅವ್ರಾಗ ಇನ್ವಾಲ್ವ್ ಅವರ. ಅದಕ್ಕೆ ಪಂಚಾಯತ್ ಸಹಕಾರ ಮಾತ್ರ ಅವರಿಗೆ. ನನಗೆ ಏನದಪ್ಪ ಅಂತ ಎರಡೆರಡು ಮೂರು ಮೂರು ಪ್ಲಾಟ್ ಪಂಚಾಯತ್ ಅವರು PDO ಮಾಡ್ಕೊಳತ್ತಾರ, ನಂದು ಹಕ್ಕು ಬದಲಾವಣೆ ಮಾಡ್ಕೊಳತ್ತಿಲ್ಲ. ನಮ್ಮ ತಮ್ಮನ ಹೆಸರು ನನ್ನ ಹೆಸರು ಮಾಡ್ಕೊಳತ್ತಿಲ್ಲ. ಇದು ಯಾವ್ದು ನ್ಯಾಯ ಅದ?
ಇದಕ್ಕೆ ಸಹಕರಿಸಬೇಕಂತ
ಇದಕ್ಕೆ ಸಹಕರಿಸಬೇಕಾಗಿ ವಿನಂತಿ.
ವಿನಂತಿ.
ಇದಕ್ಕೆಲ್ಲ ಸರ್ಕಾರದಿಂದ ನಾ ಮನವಿ ಮಾಡ್ಕೋತ, ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ಕೋತ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬೀದರ್ ಸಾಹೇಬ್ರಿಗೂ ನಾ ಮನವಿ ಮಾಡ್ತಾ, ಮಾನ್ಯ ವರಿಷ್ಠ ಅಧಿಕಾರಿಗಳು ಇರ್ತಕ್ಕಂಥ SP ಸಾಹೇಬ್ರಿಗೂ ನಾ ವಿನಂತಿ ಮಾಡ್ಕೋತೀನಿ. ಸನ್ಮಾನ್ಯ ಶ್ರೀ ಉಸ್ತುವಾರಿ ಜಿಲ್ಲಾ ಸಚಿವರಾಗಿರ್ತಂಥ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಸಾಹೇಬ್ರೆ, ನಾನು ಗರೀಬ್ ಇದ್ದೀನಿ, ತಮ್ಮ ಕಾಲ ಬದುಕಂತ ಗರೀಬ ಮನುಷ್ಯನಿದ್ದೀನಿ, ತಾವು ನನಗೆ ಸಹಕಾರ ಮಾಡ್ರಿ. ನಾ ಎರಡು ಸಲ ಜನಸ್ಪಂದನ ಕಾರ್ಯಕ್ರಮ ಬೀದರ್ ರಂಗ ಮಂದಿರದಾಗ ಬಂದಿದ್ದೀನಿ, ಜನತಾ ದರ್ಶನ್ ಕಾರ್ಯಕ್ರಮ ಬೀದರ್ದಾಗ ಬಂದು ಕೊಟ್ಟಿನಿ, ನಾನು ಅಹವಾಲನ್ನ ಕೊಟ್ಟಿನಿ, ನನಗೆ ಯಾವುದೂ ಸ್ಪಂದನ ಸಿಕ್ಕಿಲ್ಲ. ಈಗಾದ್ರೂ ಸಹಿತ ಮುಂದೆ ನನಗೆ ದಯಮಾಡಿ ನಾ ಕಳಕಳಿ ಮನವಿ ಮಾಡ್ಕೊಡ್ತಾ ನನಗೆ ಆ ಜಾಗದಾಗ ಇರೋಂಥದ್ದು ಅವಕಾಶ ಮಾಡಿಕೊಡ್ರಿ. ಹಿಂದಕ್ಕೆ 1993 3ದಾಗ 5ರದಾಗ ನಮ್ಮ ಮನೆಯವರು, ನನ್ನ ಶ್ರೀಮತಿ ಹೆಂಡತಿ ಆದ ಭಾಗೀರಥಿ ಅವರು ಭೂನ್ಯಾಯ ಮಂಡಳಿ ಸದಸ್ಯರಿದ್ರು. ಅವಾಗ ನನಗೇನದಪ್ಪ ಅಂದ್ರೆ 5 ಎಕರೆ ಗ್ರಾಂಟ್ ಮಾಡ್ತಿರು. ನಮ್ದು ಭೂನ್ಯಾಯ ಮಂಡಳಿ ಸದಸ್ಯರು ಎಲ್ಲ ಕೂಡ ನನಗೆ ಗ್ರಾಂಟ್ ಮಾಡಾಗ ಆ ಸತ್ಯಾಶ್ರಯ ಶಿಕ್ಷಣ ಸಂಸ್ಥೆಗೆ ಎಕ್ಸ್ಟ್ರಾ ಭೂಮಿ 5 ಎಕರೆ ಇತ್ತು. ಅದು ಮಾಡಕ್ ನನಗೆ ಪರವಾನಗಿ ಕೇಳಿದ್ರು. ಅದು ಎಲ್ಲ ಅಲ್ಲಿಂದ ಬಂದು ಅಧ್ಯಕ್ಷರು ಏನಪ್ಪ ಅಂದ್ರೆ ಒಂದು ಲೆಟರ್ ಕೊಟ್ಟು ಅದಕ್ಕೆ ರೋಕ್ ಮಾಡಿದ್ರು. ಸಾಲಿ ತೆಳಗಿರ್ಲಿ ಅಂತ ಸಿಗುತ್ತೆ ಇಕ್ಕಿನ ಜಾಗ ಸರ್ಕಾರಿ ನೌಕರರು, ಸಂಸ್ಥೆ ಅಧ್ಯಕ್ಷರು, ಕಾರ್ಯದರ್ಶಿ, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಕೂಡಿ ಪ್ಲಾಟ್ ಹಾಕಿ ಮಾರ್ಯಾರ. ಆ ಜಾಗ ಬಿಟ್ಟಿನ, ನಾ ಬಿಟ್ಟಿನ ಜಾಗ ಮಾರ್ಯಾರ. ನನಗೊಂದ್ ಎರಡ್ ಮೂರ್ ಪ್ಲಾಟ್ದಾಗ ನಂಗೆ ಇರ್ಲಕ್ಕ ನಂಗೆ ಕಿರ್ಕುಳ್ ಕೊಳತ್ತಾರ, ತೊಂದರೆ ಕೊಳತ್ತಾರ. ನನಗೆ ಏನೇ ಅಪಘಾತ ಎಲ್ಲಿ ಹೋಗಿ ಬಂದಲ್ಲಿ ಏನೇ ಆಯ್ತು ಬೇಕಪ್ಪ ಅಂದ್ರೆ ಅವರೇ ಮೂಲಭೂತ ಕಾರಣರಾಗಿರ್ತಾರೆ ಅಂತಂತ ನಾ ಈಗ ಒಂದು ಹೇಳಿಕೆ ಮಾಡ್ತಾ, ನನಗೆ ಎಲ್ಲರೂ ವರಿಷ್ಠ ಅಧಿಕಾರಿಗಳು ಮತ್ತೆ ಉಸ್ತುವಾರಿ ಸಚಿವರು ನನಗೆ ಮಾನ್ಯತೆ ಮಾಡಿ ಸಹಕಾರ ನೀಡಿ ನನಗೆ ಒಂದು ಜೀವ ಉಳಿಸಿ ಗರೀಬ್ ಪರಿಸ್ಥಿತಿ ಕಡು ಬರೋನಿಗೆ ಆ ಜಾಗದಾಗ ಕೂರ್ಸಂತ ಮಾಡ್ಕೊಡ್ರಿ ಅಂತಂತ ಮನವಿ ಮಾಡ್ಕೋತ ತಮಗೆ ಧನ್ಯವಾದಗಳು ಸಲ್ಲಿಸುತ್ತಾ, ಮಾಧ್ಯಮ ಮಿತ್ರದವರಿಗೂ ನಾನು ಧನ್ಯವಾದ ಸಲ್ಲಿಸ್ತಾ ಈ ನನ್ನ ಪತ್ರನ ಅವರಿಗೆ ಹಸ್ತಾಂತರ ಮಾಡ್ತೀನಿ.
ತಮ್ಮ ಹೆಸರು ಬರ?
ನನ್ನ ಹೆಸರು ಮಾಣಿಕ್ ಸಿಂಗೆ, ತಂದೆ ಮಾಪಣ್ಣ ರಾಜೇಶ್ವರ್.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.